ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ನಮ್ಮ ಪ್ರಾಣ ಸ್ನೇಹಿತರು ಇಬ್ರು ಕೂಡ, ಯೋಗೇಶ್ ಮತ್ತೆ ಅನು ಅಂತ. ಆ ಯೋಗೇಶ್ ಅವ್ರು ಮತ್ತೆ ಲಕ್ಷ್ಮಿ ಅವರ ಸುಪುತ್ರಿ ನಮ್ಮ ಅನನ್ಯ ಅವರದ್ದು ಜನ್ಮದಿನ. ಸೊ ಒಂದು ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದಾರೆ. ಹಾಗೆ ನಿಮ್ಮ ಇಲ್ಲಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಬೇಗ ಅನುಭೂತಿ ಆಗ್ಲಿ, ಅವ್ರು ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಹಾಗೆ ನಮ್ಮ ಪ್ರಾಣ ಸ್ನೇಹಿತರಿಬ್ರು ಕೂಡ ತುಂಬಾ ವರ್ಷಗಳಿಂದ ಪರಿಚಯ. ಹಾಗೆ ಅನು ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಬಹಳ ಖುಷಿ ಆಗುತ್ತೆ. ಇವತ್ತು ಜನಸ್ನೇಹಿ ನಿರಾಶ್ರಿತ ಆಶ್ರಮ ಹೇಗಿದೆ ಅಂತ ಬಂದು ನೋಡಿಲ್ಲ, ಇದಕ್ ಮುಂಚೆ ಹೇಗಿತ್ತು ಅಂತ ಅವ್ನು ನೋಡಿದಾನೆ. ಮತ್ತೆ ಸಾಕಷ್ಟು ಬಾರಿ ನಮ್ಗೆ ಸಹಾಯ ಕೂಡ ಮಾಡಿದಾನೆ, ಸಪೋರ್ಟ್ ಮಾಡಿದಾನೆ. ನನ್ನ ಹುಟ್ಟುಹಬ್ಬ ಆಗಿರ್ಬೋದು, ನಮ್ಮ ಮನೇಲಿ ಯಾವುದೇ ಶುಭ ಸಮಾರಂಭಗಳಾದ್ರೂ ಕೂಡ ಪ್ರತಿಯೊಂದು ಮನೆಗೆ ಬೇಕಾಗುವಂತ ಲೈಟಿಂಗ್ಸ್ ಆಗಿರ್ಬೋದು, ಊಟದ ಟೇಬಲ್ಗಳಾಗಿರ್ಬೋದು, ಪ್ರತಿಯೊಂದನ್ನ ಉಚಿತವಾಗಿ ಹಾಕಿ ನಮ್ಗೆ ಸಪೋರ್ಟ್ ಮಾಡ್ತಾ ಬಂದಾನೆ. ಇವತ್ತು ಯಾರ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಅವತ್ತಿನ ಕಾಲದಲ್ಲಿ ಅಂದ್ರೆ ಒಂದ್ ಟೈಮಲ್ಲಿ ಏನು ಇಲ್ದಿರೋ ಟೈಮಲ್ಲಿ ಸಪೋರ್ಟ್ ಮಾಡಿದಾನೆ. ದಯವಿಟ್ಟು ಜೋರ್ ಜೋರಾಗಿ ಕ್ಲಾಸ್ ಮಾಡಿ, ಎಲ್ಲರೂ ಒಳ್ಳೇದಾಗ್ಲಿ. Thank you so much ಅವರೇ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ನೀವೆಲ್ಲ ಹೇಳಿದ್ರು, ನಾನೇ ಹೇಳಿದ್ದು ಮದುವೆ ಆಗಲಿ, ಅವನು ಮದುವೆ ಆಗಲಿ, ಅವನು
ಅಪ್ಪಾಜಿ, ನಿನಗೂ ಮದ್ವೆ ಆಗ್ಬೇಕಂತೆ ಕಣಪ್ಪ.
ದೇವ್ರು ಒಳ್ಳೇದು ಮಾಡಲಿ.
Thank you. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರು ಆರಾಮಾಗಿದ್ದೀರಲ್ವಾ? ಆರೋಗ್ಯವಾಗಿದ್ದೀರಾ? ಹಾ, ಖುಷಿ ಆಗತ್ತೆ. ನನ್ಗೆ ಯಾಕೆ ಈ ಮಾತನ್ನ ಇಲ್ಲಿ ಹೇಳ್ದೆ ಅಂದ್ರೆ, ಕಷ್ಟ ಕಾಲದಲ್ಲಿ ಆದವ್ರಿಗೆ ಯಾವಾಗ್ಲೂ ನಾವು ನೆನಪಲ್ಲಿ ಇಟ್ಕೊಬೇಕು. ತುಂಬಾ ಸತಿ ನಾನು ಒಂದ್ ಮಾತು ಹೇಳ್ತಾ ಇರ್ತೀನಿ, ನಾವು ಒಂದೊಂದ್ ಮೆಟ್ಲು ಹತ್ತುವಾಗ್ಲೂ ನಮ್ಗೆ ಸಪೋರ್ಟ್ ಮಾಡಿದವರು, ಆಶೀರ್ವಾದ ಮಾಡಿದವರು, ಅವ್ರನ್ನ ಯಾವಾಗ್ಲೂ ನಾವು ಶಾಶ್ವತವಾಗಿ ನೆನಪಲ್ಲಿ ಇಟ್ಕೊಬೇಕು. ಆ ಒಂದು ಸ್ಥಾನದಲ್ಲಿ ಅನು ಅವರು ಮತ್ತೆ ಯೋಗೀಶ್ ಅವರು ಕೂಡ ಇದ್ದಾರೆ. Thank you. ದೇವ್ರ ಒಳ್ಳೇದ್ ಮಾಡ್ಲಿ. ಈ ಸಂಸ್ಥೆ ಇರೋವರೆಗೂ, ನನ್ನ ಹೆಸರು ಗಟ್ಟಿ ಇರೋವರೆಗೂ ನಿಮ್ಮ ಹೆಸರು ನನ್ನ ಮನಸ್ಸಲ್ಲಿ ಹಂಗೆ ಇರುತ್ತೆ. Thank you so much. ಒಳ್ಳೇದಾಗ್ಲಿ. Thank you. ಹೊಟ್ಟೆ ತುಂಬ ಊಟ ಮಾಡಿ.
Happy birthday to you, happy birthday to you, happy birthday to you Ananya, happy birthday to you. ಒಳ್ಳೇದಾಗ್ಲಿ ಪುಟ್ಟ, ನೂರು ವರ್ಷ ಚೆನ್ನಾಗಿರೋ ಖುಷಿ ಆಗುತ್ತೆ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಅರ್ಥಪೂರ್ಣವಾದಂತಹ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ರೆ. ಬನ್ನಿ ಸರ್ ನೀವು. ಆ, ದಯವಿಟ್ಟು ಜೋರಾಗಿ ಒಂದ್ಸತಿ ಅವರಿಗೆ ಕ್ಲಾಸ್ ಮಾಡಿ. ಒಳ್ಳೇದಾಗ್ಲಿ, thank you.
ಅವಳು ಗೊತ್ತು. ಒಂದ್ ಕೇಕ್ನ ಎಷ್ಟ್ ಜನ ಹೇಳಿದ್ರೆ ಆ ಮಗುಗೆ ಏನ್ ಗೊತ್ತಾಗ್ಬೇಕು ಹೇಳಿ.